Hi, hello, good morning. ಈಗ ಬೆಳಗ್ಗೆ ಟೈಮು 3:56 ಆಗಿದೆ ಬೆಳಗ್ಗೆ. ನಾನು ಎದ್ದಿದ್ದು ರಾತ್ರಿ ಆ್ಯಕ್ಚುಲಿ ನಿದ್ದೆನೇ ಮಾಡಿಲ್ಲ. 3 ಗಂಟೆಗೆ ಗೀಸರ್ ಆನ್ ಮಾಡಿ ಸ್ನಾನ ಮಾಡಿ ಫ್ರೆಶ್ ಆಗಿ ಕುತ್ಕೊಂಡಿದ್ದೀನಿ. ಸೊ ಏನಕ್ಕೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ಅಂತಂದರೆ, ಇವತ್ತು ಅಣ್ಣ ಮಾಲೆ ಹಾಕ್ತಾಯಿದ್ದಾರೆ, ಅಯ್ಯಪ್ಪ ಮಾಲೆ ಹಾಕ್ತಾಯಿದ್ದಾರೆ. ಸೊ ಇರ್ಮುಡಿ ಕೂಡ ಇವತ್ತೇ, ಇವತ್ತು ಒನ್ ಡೇನೇ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಹಾಗೆ ನನ್ನ ಮಗಳು ಎದ್ದು ರೆಡಿಯಾಗಿ ಕೂತಿದೆ, ನನ್ನ ಮಗ ಸ್ನಾನಕ್ಕೆ ಹೋಗಿದ್ದಾನೆ ಆ್ಯಂಡ್ ನನ್ನ ಹಸ್ಬೆಂಡ್ ರೆಡಿ ಆಗ್ತಿದ್ದಾರೆ. ಸೊ 4 ಗಂಟೆಗೆ ಅಣ್ಣ ಮನೆ ಹತ್ರ ಇರಬೇಕು, 4:30ಗೆ ಹೊರಡಬೇಕು, 5:30ಗೆ ಇರ್ಮುಡಿ ಕಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಬೇಗ ಎದ್ದು ರೆಡಿಯಾಗಿ ಕುತ್ಕೊಂಡಿದ್ದೀವಿ. ನನಗಂತೂ ತುಂಬಾ ಇಷ್ಟ ಮಾಲೆ ಹಾಕೋರಂತಂದರೆ. ನನಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅಕ್ಕಪಕ್ಕದ ಮನೆಯಲ್ಲೆಲ್ಲ ಮಾಲೆ ಹಾಕ್ಬೇಕಾದ್ರೆ ಆ ಕರ್ಪೂರ ಸ್ಮೆಲ್ಲು, ತುಪ್ಪದ ಸ್ಮೆಲ್ಲು ಅದನ್ನೆಲ್ಲ ಕೇಳೋದಕ್ಕೆ ಒಂಥರ ಒಂದು ಆ ಸ್ಮೆಲ್ಲೆಲ್ಲ ತೊಗೊಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದೊಂಥರ ಪಾಸಿಟಿವ್ ವೈಬ್ಸು. ನನಗಂತೂ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾರಂದರೆ ಏನೋ ಒಂಥರ ಖುಷಿ. ಬಟ್ ನಮ್ಮ ಮನೇಲಿ ಹಾಕಲ್ಲ. ಸೊ ಚಿಕ್ಕ ಮಕ್ಕಳಿದ್ದಾಗ ನಮ್ಮಪ್ಪ ಹಾಕ್ತಾಯಿದ್ರು, ಹಾಗೆ ನಮ್ಮ ಅಕ್ಕ ಹಾಕಿದ್ಲು. ಸೊ ಇವಾಗ ನಮ್ಮ ಮನೇಲಿ ಅದಾದಮೇಲೆ ಯಾರೂ ಹಾಕಿಲ್ಲ. ಸೊ ನನ್ನ ಹಸ್ಬೆಂಡ್ಗೆ ಲಾಸ್ಟ್ ಇಯರ್ ಹಾಕ್ತೀನಿ ಅಂತಂದಿದ್ರು, ಬಟ್ ಏನೋ ಸಮ್ ಪರ್ಸ್ನಲ್ ರೀಸನ್ಸಿಂದ ಹಾಕೋಕ್ಕಾಗಿರಲಿಲ್ಲ. ಸೊ ಇವಾಗ ಅಣ್ಣ ಹಾಕ್ತಾಯಿದ್ದಾರೆ. ಸೊ ಇರ್ಮುಡಿಗೆ ಹೋಗಬೇಕು. ಹೋಗ್ತಾ ಇವತ್ತು ತುಂಬ ದಿನ ಆದಮೇಲೆ ನಾನು ನಮಸ್ವಿನ ನೋಡ್ತಾ ಇದ್ದೀನಿ, ಸುಮಾರು ದಿನ ಆಯಿತು ನೋಡಿ. ಸೊ ಇವಾಗ ಹೋಗ್ತಾ ಇದ್ದೀವಿ, ಹೋಗಿ ಪಾಪುನ ಮಾತಾಡ್ಸೋಣ ಫಸ್ಟು. ಮನೆ ಬಿಟ್ಟು ಹೊರಡ್ತಾ ಇದ್ದೀವಿ ಇವಾಗ. 4:15 ಆಗೋಯ್ತು. ಇಲ್ಲಿಂದ ಒಂದು 15-20 ನಿಮಿಷ ಅವ್ರ ಮನೆ. ಫುಲ್ಲು ಮಳೆ ಬಂದು ಇವಾಗ ನಿಂತಿದೆ, ಕೂಲ್ ಕೂಲ್ ಚಳಿ ಆಗ್ತದೆ. ಸೊ ಇವಾಗ ಹೋಗಿ ಇಲ್ಲಿಂದ KR Puram ದೇವಸ್ಥಾನದಲ್ಲಿ ಅವರು ಇರ್ಮುಡಿ ಕಟ್ತಾ ಇರೋದು ಇವತ್ತು. ಸೊ ಅದೊಂಥರ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ ನೋಡೋದಕ್ಕೆ. ಅದು ತುಪ್ಪದ ಕಾಯಿ ಎಲ್ಲ ಹಾಕೋದಕ್ಕೆ ತುಂಬ ಇಷ್ಟ.
ಅಣ್ಣ ಮನೆ ಹತ್ರ ಬಂದ್ವಿ. ಇನ್ನೂ ಪಾಪು ಮಲಗಿದೆ. ಸೊ ಹಾಗಾಗಿ ತುಂಬಾ ಮೆತ್ತಗೆ ಮಾತಾಡ್ತಾ ಇದ್ದೀವಿ. ಮಗುಗೆ ಹುಷಾರಿಲ್ಲ, ಸ್ವಲ್ಪ ಜ್ವರ ಬಂದಿದೆ. ಸೊ ಹಾಗೆ ಶಾರದಾ ಅವರು ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ರೂಮ್ ಬಾಗ್ಲು ಹಾಕ್ಬಿಟ್ಟು ಆ ಅಮ್ಮನೂ ಪಾಪುನಿಬ್ಬರನ್ನೂ ಒಳಗಡೆ ಬಿಟ್ಟಿದ್ದಾರೆ. ಇನ್ನು ಅಣ್ಣ ರೆಡಿ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಆದಷ್ಟು ಮೆತ್ತಗೆ ಮಾತಾಡ್ತಾ ಇದ್ದೀವಿ. ಹಾಗೆ ನಾನು ಮಂತ್ರಾಲಯಕ್ಕೆ ಹೋಗಿದ್ದಾಗ ಇದು ಬೃಂದಾವನ ತೊಗೊಂಡು ಬಂದಿದ್ದೆ ಶಾರದಾ ಅವ್ರಿಗೆ ಅಂತ. ಬಟ್ ಇವತ್ತವರೆಗೂ ಕೊಟ್ಟಿರಲಿಲ್ಲ, ಅದೇನೋ ಟೈಮೇ ಕೂಡ ಬಂದಿರಲಿಲ್ಲ. ಸೊ ಇವಾಗತ್ತು ತೊಗೊಂಡು ಬಂದು ಕೊಟ್ಟೆ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿಲ್ಲ, ಯಾಕೆಂದರೆ ಫಸ್ಟ್ ಟೈಮು ಅಣ್ಣನೂ ಮನೆಗೆ ಈ ಥರ ರಾಘವೇಂದ್ರ ಸ್ವಾಮಿನ ಕರ್ಕೊಳ್ತಾ ಇರೋದು. ಹಾಗೆ ನಮಗೂ ಗೊತ್ತಿಲ್ಲ, ನಾನು ಮನೇಲಿ ರಾಘವೇಂದ್ರ ಸ್ವಾಮಿನೆಲ್ಲ ಇಟ್ಟಿಲ್ಲ. ಸೊ ಹಾಗಾಗಿ ಅದು ಯಾವ ಥರ ಕರ್ಕೋಬೇಕು ಅಂತ ಗೊತ್ತಿಲ್ಲ. ಬಟ್ ಬ್ರಾಹ್ಮಿ ಮುಹೂರ್ತದಲ್ಲಿ ತೊಗೊಂಬಂದಿರೋದ್ರಿಂದ ಶಾರದಾ ಅವರು ಹಾಗೆ ದೀಪ ಹಚ್ಚಿದ್ರು, ಹಾಗೆ ಅದಕ್ಕೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ದಿನ ದೇವರನ್ನ ರಾಘವೇಂದ್ರ ಸ್ವಾಮಿನ ಮನೆಗೆ ಕರ್ಕೊಳ್ತಾ ಇದ್ದಾರೆ. ಸೊ ಒಳ್ಳೇದಾಗ್ಲಿ ಅಂತ ಕೊಡ್ತಾ ಇದ್ದೀನಿ.
ಎಷ್ಟೊತ್ತಾಗುತ್ತಣ್ಣ ಮುಗಿಯೋಷ್ಟರಲ್ಲಿ?
ಅಷ್ಟೊತ್ತಿಗೆ
ಅರ್ಧ ಗಂಟೆ ಅಷ್ಟೆ.
ಅಷ್ಟೇನಾ? ಅಷ್ಟು ಬೇಗ?
ಹಾಂ, ಮಾಲೆ ಹಾಕ್ಬಿಟ್ಟು ಇರ್ಮುಡಿ ಕಟ್ಟೋದು ಅಷ್ಟೇ. ನಾಲ್ಕೇ ಜನ ನಾವು ಅಲ್ಲಿ.
ಅದು ತುಪ್ಪದ ಕಾಯಿ ಯಾಕಂಗಿದ್ರೆ ನಾವೇ ತಗೊಂಡು ಹೋಗ್ಬೇಕು ತಾನೆ ನಮ್ಮ ಕಾಯಿ.
ಹಾಗೆ ಅಣ್ಣನೂ ಪೂಜೆ ಮಾಡ್ತಾ ಇದ್ದಾರೆ. ಇನ್ನೇನು ನಾವು ಹೊರಡೋದು, ಪಾಪುನ ಎಬ್ಬಿಸ್ಬೇಕು. ಇನ್ನು ಶಾರದಾ ಟೀ ಹಾಕ್ಕೊಡ್ತಾ ಇದ್ದಾರೆ. ನನಗೆ ಸ್ವಲ್ಪ ಸಕ್ಕರೆ ಜಾಸ್ತಿ ಇರಬೇಕು, ನನ್ನ ಹಸ್ಬೆಂಡ್ಗೆ ಸಕ್ಕರೆ ಸ್ವಲ್ಪ ಕಡಿಮೆ ಇರಬೇಕು. ನಾನು ತುಂಬ ಅಂದರೆ ಟೀ ಕಾಫಿಗೆಲ್ಲನೂ ಸ್ವೀಟ್ ಜಾಸ್ತಿನೇ ಇರಬೇಕು, ಯಾಕೆಂದರೆ ನನಗಿನ್ನೂ ಶುಗರ್ ಬಂದಿಲ್ಲ, ಬಂದಾಗ ನೋಡ್ಕೊಳ್ಳೋಣ ಅಂತ ಅಷ್ಟೇ. ನಾಳೆ ಇರ್ತೀವೋ ಇರಲ್ವೋ ಗೊತ್ತಿಲ್ಲ, ಇವತ್ತಿದ್ದೀವಿ, ಇವತ್ತಿನ ದಿನನ ಕಂಪ್ಲೀಟ್ ಮಾಡಿಕೊಂಡು ಹೋಗಬೇಕು. ಹಾಗೆ ಶಾರದಾ ಅವರು ಡ್ರೈ ಫ್ರೂಟ್ಸ್ದು ಸ್ವೀಟ್ಸ್ ಕೊಡ್ತಾಯಿದ್ದಾರೆ, ಅಣ್ಣ ಆಫೀಸಲ್ಲಿ ಕೊಟ್ಟಿದ್ರಂತೆ. ಸೊ ನಮ್ಮ ಮನೆಗೆ ಅವ್ರ ಮನೆಗೆ ಹೋದಾಗೆಲ್ಲ ನನ್ನ ಮಕ್ಕಳಿಗೆ ಸ್ವೀಟ್ಸ್ ತಿನ್ನಿಸಿ ತಿನ್ನಿಸಿ ಶಾರದಾ ನನ್ನ ಮಕ್ಕಳನ್ನ ಹಾಳು ಮಾಡಾಕ್ಬಿಡ್ತಿದ್ದಾರೆ. ಇನ್ನು ಪಾಪು ಇನ್ನೂ ಎದ್ದೇ ಇಲ್ಲ, ಮಲಗಿದೆ. ಸೊ ಹಾಗೆ ಎತ್ಕೊಂಡು ಹೋಗೋಣ ಅಂತ, ಯಾಕೆಂದರೆ ಪಾಪುಗೆ ಸ್ವಲ್ಪ ಹುಷಾರಿಲ್ವಲ್ಲ, ಸೊ ಇನ್ನು ಸುಮ್ಮನೆ ಡಿಸ್ಟರ್ಬ್ ಮಾಡಿದ್ರೆ ಪಾಪುಗೂ ಸ್ವಲ್ಪ ಇರಿಟೇಟ್ ಆಗುತ್ತೆ ಅಂದ್ಬಿಟ್ಟು. ಇನ್ನು ಮಳೆ ಅಂತೂ ನಿಲ್ತಾನೇ ಇಲ್ಲ, ಕಂಟಿನ್ಯೂಸ್ಲಿ ಬರ್ತಾನೇ ಇದೆ. ಸೊ ಇನ್ನು ಪಾಪುಗೆ ಬೇರೆ ಹುಷಾರಿಲ್ವಲ್ಲ, ಸೊ ನನ್ನ ಹಸ್ಬೆಂಡು ಮಳೇಲಿ ಬರಬೇಡಿ, ನಾನು ಆದಷ್ಟು ಕಾರ್ ಹತ್ರ ತರ್ತೀನಿ ಅಂತ ಕಾರ್ ಕೂಡ ರಿವರ್ಸ್ ತರ್ತಾ ಇದ್ದಾರೆ. ನನಗಂತೂ ತುಂಬಾ ಇಷ್ಟ ಮಳೆ ಅಂತಂದರೆ, ಬಟ್ ಎಲ್ಲಾದರೂ ಹೊರಗಡೆಗೆ ಹೋಗ್ಬೇಕಾದ್ರೆ ಅಥವಾ ಏನಾದರೂ ಚೆನ್ನಾಗಿ ರೆಡಿ ಆದಾಗ ಮಳೆ ಬಂದರೆ ಸ್ವಲ್ಪ ಬೇಜಾರಾಗುತ್ತೆ. ಅದು ಬಿಟ್ಟರೆ ನನಗೆ ಮಳೇಲಿ ನೆನೆಯೋದು, ಮಳೆ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ.
ನೀನು ಕಾಲ್ ಮಾಡೋನೆ.
ಇದೆ ನೋಡಿ, ಇದೆ
ಹಾಯ್.
ಇದು ನೋಡಿ, ಇದೈತಲ್ಲ, ಇದು ಬಟನ್ ಪ್ರೆಸ್ ಮಾಡ್ರೆ ಫೋಲ್ಡ್ ಆಗುತ್ತೆ.
ಇನ್ನು ನಾವು ದೇವಸ್ಥಾನದ ಹತ್ರ ಬರೋಷ್ಟೊತ್ತಿಗೆ ಟೈಮ್ 5:30 ಅಷ್ಟದ ಆಗೋಗಿತ್ತು. ಇನ್ನು ಇವರು ಬೇಗನೆ ಹೊರಡ್ತಾ ಇದ್ದಾರೆ, ಇಲ್ಲ ಅಂತಂದರೆ ತುಂಬ ಕ್ರೌಡ್ ಆಗಿಬಿಡುತ್ತೆ ಇರ್ಮುಡಿ ಕಟ್ಟೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಗನೆ ಬಂದ್ವಿ. ಸೊ ಇವ್ರದ್ದೇ ಫಸ್ಟ್ ಬ್ಯಾಚ್ ಇದ್ದಿದ್ದು. ಇವರು 7 ಜನ ಕಾರಲ್ಲಿ ಹೋಗ್ತಾ ಇದ್ದಾರೆ ಸಪ್ರೇಟಾಗಿ. ಸೊ ಹಾಗೆ ಇರ್ಮುಡಿ ಕಟ್ಟೋದು ನನಗೆ ಈ ತುಪ್ಪದ ಕಾಯಿ ಹಾಕೋದು ಅಂದರೆ, ಮತ್ತು ಪಾದಪೂಜೆ ಮಾಡೋದು ಅಂತಂದರೆ, ಮತ್ತು ಆ ಕರ್ಪೂರ ಸ್ಮೆಲ್ಲು, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ಅಯ್ಯಪ್ಪ ಸ್ವಾಮಿದು ಪ್ರಸಾದ ಬರುತ್ತಲ್ವ ಟಿನ್ನಲ್ಲಿ, ಅದೆಲ್ಲನೂ ತುಂಬಾ ಇಷ್ಟ. ತುಂಬ ಇಷ್ಟ ಆಗುತ್ತೆ ನನಗೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂತಂದರೆ. ಹಾಗೆ ಇದು ನಾನು ತುಂಬ ವರ್ಷ ಆದಮೇಲೆ ನಾನು ತುಪ್ಪದ ಕಾಯಿ ಕಟ್ತಾ ಇದ್ದೀನಿ. ಹಾಗೆ ನಾನು ಈ ಸಲ ಸಂಕಲ್ಪ ಮಾಡಬೇಕಾದ್ರೆ ಒಂದು ದೊಡ್ಡ ಕೆಲಸ ಆಗಬೇಕು ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡಿದ್ದೀನಿ. ಅದು ಏನು ಅಂತ ಇಷ್ಟರಲ್ಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡಿದ್ದೀವಿ ಅದನ್ನು ಈಡೇರ್ಸೋದಕ್ಕೆ. ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀವಿ, ತುಂಬ ಪಾಠಗಳನ್ನ ಕಲ್ತಿದ್ದೀವಿ. ಸೊ ಇದರಿಂದ ಒಳ್ಳೇದಾಗತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀವಿ. ಸೊ ನಿಮ್ಗೆಲ್ಲರಿಗೂ ಆದಷ್ಟು ಬೇಗ ಒಂದು ಸಿಹಿ ಸುದ್ದಿನ ಹೇಳ್ತೀನಿ. ಇದನ್ನು ಮಾಡೋದಕ್ಕೆ ನಾವೆಷ್ಟು ಕಷ್ಟಪಟ್ವಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವುದು ಅಷ್ಟು ಸುಲಭಕ್ಕೆ ಆಗಲ್ಲ. ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಆಗಬೇಕು ಅಂತ ಅಂದರೆ ನೂರಾರಲ್ಲ ಸಾವಿರಾರು ವಿಘ್ನಗಳು ಬರುತ್ತೆ ಅಂತ ಅಂದ್ಬಿಟ್ಟು ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ನಮ್ಮ ಹತ್ರ ಎಲ್ಲ ಇದ್ದಾಗ ಎಷ್ಟು ಜನ ಇರ್ತಾರೆ, ನಮ್ಮ ಹತ್ರ ಏನು ಇಲ್ಲದೆ ಇದ್ದಾಗ ಎಷ್ಟು ಜನ ನಮ್ಮ ಹತ್ರ ಇರ್ತಾರೆ, ಯಾರು ನಮ್ಮವರು ಯಾರು ಹೊರಗಿನವರು, ಅದೆಲ್ಲನೂ ನಮ್ಮ ಕಷ್ಟ ಕಾಲದಲ್ಲೇ ಅರ್ಥ ಆಗೋದು. ಸೊ ಸ್ವಲ್ಪ ಟೈಮ್ ಲೇಟ್ ಆದ್ರೂ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಸರಿ ಯಾವುದು, ತಪ್ಪು ಯಾವುದು, ನಮ್ಮವ್ರು ಯಾರು, ಹೊರ್ಗಿನವ್ರು ಯಾರು, ಪ್ರತಿಯೊಂದು ಗೊತ್ತಾಗುತ್ತೆ. ಸೊ ಏನಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಮುಂದಿನ ವ್ಲಾಗ್ಗಳಲ್ಲಿ ಹೇಳ್ತೀನಿ. ಸೊ ಆದಷ್ಟು ಬೇಗ ಸುದ್ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ಆಗಿದ ತಕ್ಷಣ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಅದೊಂದು ಸಂಕಲ್ಪನ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಕೂಡ ಬೇಡ್ಕೊಂಡಿದ್ದೀನಿ. ದೇವರ ಜೊತೆ ನೀವು ಕೂಡ ಅಷ್ಟೇ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. ಸೊ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಅಣ್ಣ ಕೂಡ ಇರ್ಮುಡಿಗೆಲ್ಲ ರೆಡಿ ಆದರು, ಅವರು ಕೂಡ ಚೆನ್ನಾಗಿ ಖುಷಿಯಾಗಿ ಹೋಗಿ ಖುಷಿಯಾಗಿ ಬರಲಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀವಿ.
ಭಯ ಬೀಳ್ತೈತೆ, ಭಯ ಬೀಳ್ತೈತೆ.
ಸ್ವಾಮಿ.
ಪಾಪಾಳು ಬಾ, ನಾವು ವಾಕಿಂಗ್ ಹೋಗಿ ಬರೋಣ ಬಾ ಪಾಪ.
ಯಾರೋ ಗೊತ್ತೇ ಇಲ್ಲ,
Walking walking walking.
ಯಾರೋ ಹಾಕೊಂಡ್ಬಿಟ್ಟವ್ರೆ ಅಂತ ನೋಡ್ತಿದ್ದೆ.
ಅಯ್ಯೋ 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 ಅಯ್ಯೋ, ನೀ ಅಂಜಿ ಅತ್ತೆ ಹತ್ರನೇ.
ಪೂಜೆ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ಕೊಟ್ಟರು. ಸೊ ಅದನ್ನು ತಗೊಳ್ತಾ ಇದ್ದೀವಿ. ನನಗೆ ಪ್ರಸಾದ ಅಂತಂದರೆ ದೇವಸ್ಥಾನದಲ್ಲಿ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ಫಸ್ಟ್ ನಾನು ಪ್ರಸಾದನ ಪ್ರಿಫೇರ್ ಮಾಡ್ತೀನಿ. ಆಮೇಲೆ ಅಕಸ್ಮಾತ್ ಏನಾದರೂ ಸಿಕ್ಕಿಲ್ಲ ಅಂತ ಅಂದರೆ ಮಾತ್ರ ನಾನು ಹೋಟೆಲಲ್ಲಿ ಊಟ ತಗೊಳ್ತೀನಿ. ಇಲ್ಲ ಅಂತಂದರೆ ದೇವಸ್ಥಾನ ಫುಡ್ ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ.
Bye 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 bye.
ಇಲ್ಲಿ ಗಾಡಿಗೆ ಪೂಜೆ ಮಾಡ್ತಾ ಇದ್ದಾರೆ. ನೋಡ್ತಾ ನೋಡ್ತಾನೆ ಬೆಳಕು ನೋಡಿ ಫುಲ್ ಆಗ್ಬಿಟ್ಟಿದೆ. ಸೊ ಇವಾಗ ಅವರನ್ನ ಖುಷಿಯಾಗಿ ಕಳಿಸ್ಕೊಟ್ಬಿಟ್ಟು ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಕೊಡ್ತಾ ಇದೀವಿ. ಆ್ಯಂಡ್ ಈ ಕಾರಲ್ಲೇನೆ ಅವ್ರು ಹೋಗ್ತಾ ಇರೋದು, ಕರೆನ್ಸಾ ಕಾರಲ್ಲಿ. ಇನ್ನು ನನ್ನ ಹಸ್ಬೆಂಡ್ಗಂತೂ ಈ ಕಾರ್ ತುಂಬಾನೇ ಇಷ್ಟ ಆಗೋಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ನಾವ್ ಇದೇ ತಗೊಳ್ಳೋಣ ಅಂತ ಕೂಡ ಹೇಳ್ತಾ ಇದ್ರು.
So
ಇಲ್ಲಿ ಗಾಡಿಗೆ ಪೂಜೆ ಮಾಡ್ತಾ ಇದ್ದಾರೆ. ನೋಡ್ತಾ ನೋಡ್ತಾನೆ ಬೆಳಕು ನೋಡಿ ಫುಲ್ ಆಗ್ಬಿಟ್ಟಿದೆ. ಸೊ ಇವಾಗ ಅವರನ್ನ ಖುಷಿಯಾಗಿ ಕಳಿಸ್ಕೊಟ್ಬಿಟ್ಟು ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಕೊಡ್ತಾ ಇದೀವಿ. ಆ್ಯಂಡ್ ಈ ಕಾರಲ್ಲೇನೆ ಅವ್ರು ಹೋಗ್ತಾ ಇರೋದು, ಕರೆನ್ಸಾ ಕಾರಲ್ಲಿ. ಇನ್ನು ನನ್ನ ಹಸ್ಬೆಂಡ್ಗಂತೂ ಈ ಕಾರ್ ತುಂಬಾನೇ ಇಷ್ಟ ಆಗೋಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ನಾವ್ ಇದೇ ತಗೊಳ್ಳೋಣ ಅಂತ ಕೂಡ ಹೇಳ್ತಾ ಇದ್ರು.
ಏ bye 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 bye
bye. Happy journey ಹೇಳು ಪಪ್ಪಗೆ, ಹ್ಯಾಪಿ ಜರ್ನಿ.
ಅಲ್ಲೋಡ್ ಬಾಯ್ ಅಂತೈತಿ.
bye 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 bye.
ಬಿಡುರು ಹೋಗು. ಅಯ್ಯೋ
ಬಾಯ್ ಅದು ವಾಯ್ಸ್ ಬರ್ತಾ ಇಲ್ಲ.
ಹಾ ಬಾ, ನಮ್ ಜೊತೆ ಬಾಯ್, ಪಪ್ಪನ್ ಜೊತೆ ಅಲ್ಲ, ನಮ್ ಜೊತೆ ಬಾಯ್ ಬಾಯ್.
ಬಾಯ್ ಬಾಯ್ ವಾಯ್ಸ್ ಜೋರಾಗಿ ಹೇಳ್ಬೇಕು.
ಪಪ್ಪ ಪಪ್ಪ ಸಪ್ರೇಟ್ ಬಾಯ್, ನಾವು ಸಪ್ರೇಟ್ ಬಾಯ್.
ಬಾಯ್ ಬಾಯ್
ಇವಾಗ
ಬಾ.
ಮುಚ್ಚುಕೋಚು
ಅಯ್ಯೋ ಅಯ್ಯೋ ಅಯ್ಯೋ.
ಗುಜ್ಜು.
ಅಳ್ಬೇಕಾದ್ರೆ ಹಂಗೆ ಮಾಡ್ತೈತೆ ಅದು.
ಕಣ್ಣು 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 ಕಣ್ಣೋಡಿ ಕಣ್ಣೋಡಿ ಅದಕ್ಕೆ ಇಲ್ಲಿ ಹಿಂಗೆ ಹಿಂಗೆ ಕಣ್ಣೋಡಿ ಕಣ್ಣೋಡಿ.
Happy journey, happy journey.
ಅಲ್ಲಿ ಇಲ್ಲಿ ಇಲ್ಲಿ
Bye bye.
ಬಾಯ್ ಬಾಯ್.
ಅಲ್ಲಿ ಮಾಡು. <laughs> Bye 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 bye. Happy journey.
ಅಣ್ಣನ ಕಳಿಸ್ಕೊಟ್ಬಿಟ್ಟು ಇವಾಗ ನಾವೆಲ್ಲ ಮನೆ ಕಡೆಗೆ ಹೊರಟಿದ್ದೀವಿ. ಸೊ ದೇವಸ್ಥಾನದಲ್ಲೇ ಪ್ರಸಾದ ತಿಂದಿರೋದ್ರಿಂದ ಬ್ರೇಕ್ಫಾಸ್ಟ್ ಇವಾಗ ಯಾರಿಗೂ ಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಇನ್ನು ನನ್ನ ಮಕ್ಳಿಗಂತೂ ಇವತ್ತು ಸ್ಕೂಲಿಗೆ ರಜೆ ಹಾಕ್ಸ್ತಾ ಇದ್ದೀವಿ ಅಂತ ರಾತ್ರಿ ಹೇಳಿದ್ದೇನೆ. ಆ್ಯಕ್ಚುಲಿ ಬೇಗನೆ ಮುಗ್ದೋಯ್ತು, ಇನ್ನು ಸ್ಕೂಲ್ಗೆ ಕಳಿಸ್ಬೋದಿತ್ತು. ಬಟ್ ರಾತ್ರಿ ನಾನು ಲೇಟ್ ಆಗುತ್ತೇನೋ ಅಂತ ಅಂದ್ಬಿಟ್ಟು ಸ್ಕೂಲ್ಗೆ ಹೋಗೋದು ಬೇಡ ಅಂತ ಅಂದಿದ್ದೆ. ನನ್ನ ಮಕ್ಕಳು ಅದೇ ಸಿಕ್ಕಿದ ಚಾನ್ಸ್ ಅಂತ ಅಂದ್ಬಿಟ್ಟು ಹೋಮ್ವರ್ಕೇ ಮಾಡಿರಲಿಲ್ಲ. ಸೊ ಇವಾಗ ಸ್ಕೂಲ್ಗೆ ಹೋಗು ಅಂತಂದರೆ ಅವ್ರ ಡ್ಯಾಡಿಗೆ ಏನು ಡ್ಯಾಡಿ ಹೀಗೆ ಹೇಳ್ತೀಯಾ, ನಾವಿನ್ನೂ ಹೋಮ್ವರ್ಕೇ ಮಾಡಿಲ್ಲ, ನಾನು ಹೋಗಲ್ಲ ಅಂತ ಅಂದ್ಬಿಟ್ಟು ನನ್ನ ಮಗ ಫುಲ್ಲು ಕ್ಲಾಸ್ ತಗೊಳ್ತಾ ಇದ್ದ. ಇನ್ನು ನಮಸ್ವಿ ಅವ್ರ ಡ್ಯಾಡಿನ ಮಿಸ್ ಮಾಡ್ಕೊಳ್ತಾ ಇತ್ತು. ಬಟ್ ಅದು ಹಾರ ಹಾಕಿದ್ಮೇಲೆ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇರೋದಕ್ಕೆ ಅವರ ಡ್ಯಾಡಿ ಹತ್ರ ಹೋಗ್ತಾ ಇರಲಿಲ್ಲ. ಇನ್ನೇನು ನಾಳೆ ಸಾಯಂಕಾಲ ಅಷ್ಟೊತ್ತಿಗೆಲ್ಲ ವಾಪಸ್ ಬಂದ್ಬಿಡ್ತಾರೆ.
ಇದೆಲ್ಲ ಮಧ್ಯಾಹ್ನ ಹೋಗ್ತಾರೆ ಇವರು. ಇವೆಲ್ಲ ಮುಗಿಸ್ಕೊಂಡು ಒಂದ್ 12 ಗಂಟೆಗೆ ಬಿಡ್ತಾರೆ.
ಹೂವ ಹಾರ ಎಲ್ಲ ಕಾರ್ ಮೇಲೆ ತಾನೇ ಹಾಕ್ಬೇಕು.
ಅಲ್ಲಿಗೆಲ್ಲ ಹಾಕ್ತಾರೆ ಆ ಕಾರಲ್ಲಿ. ಅದು
ಅದೇನೋ ಸೈಡ್ ಸೈಡ್ ಅಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ. ಅದೇ ಅದೊಂದ್ ಕಳೆ.
ಅಂದ್ರೆ ಟಿ ಆದ್ರೆ ಹಾಕ್ತಾರೆ, ಟಿ ಜಾಗ ಇರುತ್ತೆ, ಇಲ್ಲೆಲ್ಲ ಇರಲ್ಲ.
ಕಾರಲ್ಲೂ ಹಾಕ್ತಾರೆ ಶಾರದಾ.
ಕಾರಲ್ಲಿ
ಹಾಕ್ತಾರೆ, ಈ ಗಾಡಿಯಲ್ಲಿ ಆಗಲ್ಲ.
ಏಯ್ ಜಾಸ್ತಿ ಮಿನಿ ಟಾಟಾಯ್ಸ್
ಪಾಪುಗೆ ಜ್ವರ ಅಂತ ಹೇಳಿದ್ನಲ್ವಾ, ಸೊ ಹಾಗೆ ಇಲ್ಲಿ ಮಂತ್ರ ಹಾಕ್ಸ್ತೀವಿ.
ಆ ಅಪ್ಪನ ಸೌಂಡ್ಗೆ ಎದ್ಬಿಡ್ತದೆ.
ನಮ್ಮ ಮಕ್ಳಿಗೂ ಅಷ್ಟೇ ಹುಷಾರಿಲ್ಲ ಅಂತಂದರೆ ಇವ್ರ ಹತ್ರನೇ ಬಂದು ಮಂತ್ರ ಹಾಕ್ಸೋದು.
ಓಯ್, ಎಲ್ಲಿ ಬಂದಿರೋದು?
ಸ್ವಲ್ಪ ಕಾಸ್ಟ್ಲಿ, 500 ರುಪೀಸ್ ತೊಗೊಳ್ತಾರೆ ತಾಯ್ತ ಹಾಕೊಳ್ಳೋದಕ್ಕೆ.
ಸ್ವಾಮಿ ಮಾಡ್ಸಕ್.
ಬಟ್ ತುಂಬ ಬೇಗ ಕ್ಯೂರ್ ಆಗಿಬಿಡುತ್ತೆ. ಸೊ ನಮ್ಮ ಮಕ್ಳಿಗೆಲ್ಲ ನಾವು ಇಲ್ಲೇ ಹಾಕ್ಸೋದು. ಇನ್ನು ಇದು ತುಂಬೆ ಗಿಡ.
ಮಕ್ಕಳಿಗೆ, ದೊಡ್ಡೋರಿಗೆ ಯಾರಿಗೇ ಆದ್ರೂ ಈ ಗಾಯ ಎಲ್ಲ ಆದಾಗ ಅದನ್ನು ಸ್ವಲ್ಪ ಅರ್ದ್ಬಿಟ್ಟು ಹಾಕಿದ್ರೆ ಗಾಯ ಎಲ್ಲ ಬೇಗ ವಾಸಿ ಆಗುತ್ತೆ. ಆ್ಯಂಡ್ ಇವ್ರು ಹಾಕೋ ಮಂತ್ರ, ಅದು ಅವ್ರ ಮಂತ್ರ ಹೇಳ್ಬೇಕಾದ್ರೆ ಇರೋ ಜ್ವರ ಅಥವಾ ಏನೇ ನೋವಿದ್ರೂ ಬೇಗ ವಾಸಿ ಆಗಿಬಿಡುತ್ತೆ, ಅಷ್ಟು ಜೋರಾಗಿ ಹೇಳ್ತಾ ಇರ್ತಾರೆ. ಆ್ಯಂಡ್ ಪಾಪುಗೆ ಹಾಕ್ಸ್ಕೊಂಡು ಮಂತ್ರ ಹಾಕ್ಸ್ಕೊಂಡು ಈಗ ಮನೆ ಕಡೆಗೆ ಹೋಗ್ತಾ ಇದೀವಿ.
ಏನೇನೋ ಹಚ್ಬಿಟ್ಟವ್ರೆ.
ಅದ್ರ ಮಕ ಅದೇ ನೋಡ್ಕೊಂಡು ಶಾಕ್ ಆಗ್ತೈತಿ, ಇದು ಯಾರೋ ಬೇರೆ ಮಕ ನೋಡ್ತಾ
ಇವತ್ತಾದ್ರೂ ಕಮ್ಮಿ ಇಟ್ಟವ್ರೆ, ಲಾಸ್ಟ್ ಟೈಮ್ ನೋಡ್ಬೇಕು.
ಫುಲ್ ದೊಡ್ಡದಾಗಿರ್ತಾರೆ ಅವರು.
ಒಂದ್ ಕಾಯಿನ್ ಇಟ್ಟಿದ್ರು, ಒಂದ್ ಕಾಯಿನ್ ಇಟ್ಟಿದ್ರು ಲಾಸ್ಟ್.
ಹಂಗೆ ಇಡೋದ ಅಪ್ಪ, ಅದು ಇಟ್ರೇನೆ ಅದು ಏನೋ ದೃಷ್ಟಿ ಭಯ ಗಿಯ
ಇವತ್ತು ಇಡ್ಸ್ಕೊಂಡಿಲ್ಲ, ಅವತ್ತು ಇಡ್ಸ್ಕೊಂಡ್ಬಿಟ್ಲು. ಆಮೇಲೆ ಸ್ಟಾರ್ಟ್ ಮಾಡಿದ್ಲು ಎದ್ದಿದ್ಮೇಲೆ.
ಯಾರು ಬಾದು ಸೌಂಡ್ ಮಾಡಿದ್ ಯಾರಲ್ಲಿ?
ಬರ್ತಾ ಇದೆ,
ನಿದ್ದೆ,
ಟೀ ಮಾಡ್ತೀನಿ ಬನ್ರಿ.
ನಿದ್ದೆ ಬರ್ತಾ ಇದೆ, ಸಾರಿ.
ಏ ಟೀ ಮಾಡ್ತೀನಿ ಬನ್ರಿ.
ಫುಲ್ ನಿದ್ದೆ.
ಹೋಗ್ ಮಲ್ಗ್ಬಿಡೋದಾ?
ಹೋಗ್ತದೆ ಹೋಗ ಅಷ್ಟೇ ಫ್ಲಾಟ್.
ಇವ್ರು ಮಾಡ್ತಾರೆ ನಾವು
ಬಾಯ್
ಸರಿ.
ಕೆಲಸ.
ಮುದ್ದು, ಬಾಯ್ ಮುದ್ದು, ಬಾಯ್.
ತೆಗಿಬೇಕಾ? ತೆಗಿಬೋದು.
ಏ ನೀವು ಟೀ ಮಾಡ್ತೀನಿ ಬನ್ನಿ ಸುಜಿನವ್ರೆ.
ಅಯ್ಯೋ ಇಲ್ಲ ಶಾರದಾ, ನಿದ್ದೆ ಎಳಿತೈತೆ ನನಗೆ, ಹೋಗಿ ಮಲ್ಕೊಂಡ್ಬಿಟ್ರೆ ಸಾಕು.
ಸ್ವೀಟ್ ಎತ್ಕೊಂಡ ಮನೆ. ಏ ಸ್ವಲ್ಪ ಮಾಡ್ತೀನಿ, ಒಂದೊಂದು ಸ್ವಲ್ಪ ಕುಡ್ಕೊಂಡು ಹೋದ್ರಂತೆ.
ಆವಾಗಲೇ ಕಾಫಿ ಕುಡ್ದಿದ್ದೀನಿ, ಅದೇ ಸಾಕು.
ಇವಾಗ ಟೀ ಕುಡೀರಂತೆ ಬನ್ನಿ.
ನೋ ಜಾಸ್ತಿ ಆಗ್ಬಿಡುತ್ತೆ, ಕಾಫಿ ಟೀ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ.
ಏನಾಗಲ್ಲ, ಏ ಏನಾಗಲ್ಲ ಬನ್ರಿ ಟೀ ಕುಡಿ.
I ಇಲ್ಲ ಶಾರದಾ, ಹೋಗ್ತೀನಿ ನೆಕ್ಸ್ಟ್ ಬರ್ತೀನಿ.
ಏ ಬನ್ನಿ ಸುಜಿನ.
ನೆಕ್ಸ್ಟ್ ಇದು ಕೆಲಸ ಇದೆ ಇವ್ರಿಗೂ, ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬರ್ತೀನಿ.
ಟೀ ಎಷ್ಟೊತ್ತು ಮಾಡ್ಬೇಕು? ನಾಷ್ಟ ಆದ್ರೂ ತಿನ್ನೋ, ಟೀ ಮಾಡ್ತೀನಿ ಬೇಗ.
ಬೆಳಗ್ಗೆ ಕಾಫಿ ಕುಡ್ದಿದ್ದೀನಿ, ಟಿಫನ್ ತಿಂದಿದ್ದೀನಿ.
ಬೆಳಿಗ್ಗೆ ಎಷ್ಟು ಗಂಟೆಲಿ ಕುಡ್ದಿವ ಕಾಫಿ?
ಎಷ್ಟು ಗಂಟೆಲಿ? 5 ಗಂಟೆಲಿ. ಡಿಕ್ಕಿಯಲ್ಲಿ ಏನಾನ ಇದೆಯಾ? ಅಯ್ಯೋ ಇಲ್ಲ, ಯಾರು ಕುಡಿಯಲ್ಲ, ಟೈಮ್ ಆಯ್ತು.
ಇಲ್ಲ ಟೈಮ್ ಆಗ್ಬಿಡುತ್ತೆ, ನಂಗೆ ಸ್ವಲ್ಪ ಕೆಲಸ ಇದೆ. ಬರ್ತೀಯಾ?
ಅಯ್ಯೋ ಬರ್ತಾ. ಬಾಯ್ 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 ನಮ್ಮ.
ಬಾಯ್ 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 ಬಾಯ್. ಮಾಡಲ್ಲ ಮಾಡಲ್ಲ, ನೀವು ಹೋಗ್ಬೇಡ್ರಿ.
ಬೇಜಾರು
ಓ ಅಲ್ಲಿ ಕರೀತಿದ್ದೆ.
ಬಾಯ್ ಬಾಯ್ ಬಾಯ್.
ಬಾಯ್
ಹೋಗ್ರ ನೀವು ಫಸ್ಟ್. ಬಾಯ್ ಬಾಯ್.
ಬಾಯ್ ಅಮ್ಮ, ಬರ್ತೀಮ್ಮ. ಬಾಯ್ ಬಾಯ್.
ಬಂದು ಡಾಗಿ ಡಾಗಿ ಇಲ್ಲ ಕೆಲಸ ಐತೆ ಇದೊಂದು ವಾರ, ಆಮೇಲೆ ಫುಲ್ ಫ್ರೀ.
ಅಯ್ಯೋ ಇಲ್ಲಮ್ಮ, ನಿದ್ದೆ. ಆಮೇಲೆ ಫುಲ್ ಫ್ರೀ ಬರ್ತೀವಿ. ಶಾರದನ ಪಾಪುನ ಅಮ್ಮನೆಲ್ಲ ಮನೆಗೆ ಬಿಟ್ಟು ನವೀನಣ್ಣನ ದೇವಸ್ಥಾನಕ್ಕೆ ಕಳಿಸಿ ಈಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟು ದೇವಸ್ಥಾನದಲ್ಲೇ ತಿನ್ವಲ್ವಾ, ಸೊ ಇವಾಗ ನನಗೆ ನಿದ್ದೆ ಇಳಿತದೆ. ಯಾಕೆಂದರೆ ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ, ಏನು ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪನೂ ನಿದ್ದೆ ಮಾಡಿಲ್ಲ ನಾನು. ಆ್ಯಕ್ಚುಲಿ ಬಿಗ್ ಬಾಸ್ ರೀಟೆಲಿಕಾಸ್ಟ್ ನೋಡಿಕೊಂಡು ಮಲಗಿದ್ದು. ಸೊ 12:30 ಆಗಿತ್ತು. ಸೊ ಸ್ವಲ್ಪ ಸ್ಟೋರೀಸ್ ಎಲ್ಲ ಓದ್ತಾ ಇದ್ದೆ, 1:30 ಆಯಿತು. ಅದಾದಮೇಲೆ ನಿದ್ದೆನೇ ಬಂದಿಲ್ಲ, ಮಳೆ ಬರ್ತಾ ಇತ್ತು, ಹಾಗಾಗಿ ನಿದ್ದೆ ಬಂದಿಲ್ಲ, ಏನೋ ನಿದ್ದೆನೇ ಮಾಡೋಕ್ಕಾಗಿಲ್ಲ. ಮತ್ತೆ 2:30ಗೆ ಗೀಸರ್ ಆನ್ ಮಾಡಿದೆ, ನೋಡಿದ್ರೆ ನೀರು ಬರ್ತಾ ಇರಲಿಲ್ಲ. ಮತ್ತೆ ಹೋಗಿ ಮೋಟ್ರ್ ಆನ್ ಮಾಡಿ ಮತ್ತೆ ಬಂದು ಗೀಸರ್ ಆನ್ ಮಾಡಿ ಸ್ನಾನ ಮಾಡೋದಕ್ಕೆ 3:30. ನನ್ನ ಹಸ್ಬೆಂಡ್ ಕೂಡ ನಿದ್ದೆನೂ ಮಾಡಿಲ್ಲ ಅವರು. ಸೊ ಮತ್ತೆ ಅಣ್ಣ ಮನೆ ಹತ್ರ ಬರೋಷ್ಟೊತ್ತಿಗೆ 4:15, 4:30, ಅಲ್ಲಿಂದ ದೇವಸ್ಥಾನದ ಹತ್ರ ಹೋಗೋಷ್ಟೊತ್ತಿಗೆ 6:15, ಹಿಂಗಾಯ್ತು. ಸೊ ಇವಾಗ ಹೋಗಿ ಫುಲ್ಲು ಆಲ್ರೆಡಿ ಸ್ಕೂಲ್ಗೆ ಹೋಗು ಅಂತಂದ್ರೆ ಯಾವ ಥರ ಮಲಗಿದ್ದಾನೆ ಅಮ್ಮೋರು ನೋಡಿ. ಏನು ಮಾಡೋಕ್ಕಲ್ಲ, ಇವತ್ತು ರಜಾ. ಅವ್ರ ಮ್ಯಾಮ್ ಮೊನ್ನೆ ತಾನೇ PT ಮೇಲೆ ಬೈತಾ ಇದ್ರು, ನೀವು ರಜಾ ಹಾಕ್ಸ್ಬೇಡಿ ಅಂತ ಅಂದ್ಬಿಟ್ಟು. ಇವಾಗ ಇವ್ರು ನೋಡಿದ್ರೆ ಮತ್ತೆ ರಜಾ ಹಾಕೊಂಡು ಕೂತಿದ್ದಾರೆ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್. ಹಾಗೆ ನನ್ನ Nethra MJ vlog ಅನ್ನೋ ಫೇಸ್ಬುಕ್ ಪೇಜನ್ನು ಓಪನ್ ಮಾಡಿದ್ದೀನಿ. ಲಿಂಕನ್ನ ನಾನು ನನ್ನ
ನಾರ್ಮಲ್ ಅಕೌಂಟಲ್ಲೇ ಪೋಸ್ಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಯಾರೆಲ್ಲ ಇನ್ನೂ ನೋಡಿಲ್ಲ ಹೋಗಿ ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching, love you all.